ಈ ದುರಹಂಕಾರ ಎಲ್ಲ ಬೇಕಾ ಗುರು ನಿಂಗೆ? ಸೋತ್ರು ದುರಹಂಕಾರ ಯಾಕೆ? ಈ ಥರ ಪ್ರಶ್ನೆ ಮಾಡಿದ್ದಾರೆ ಅಮಿತ್ ಶಾ. ರಾಹುಲ್ ಗಾಂಧಿಯವರಿಗೆ ಪ್ರಶ್ನೆ ಮಾಡಿದ್ದಾರೆ, ಚುನಾವಣೆಯಲ್ಲಿ ಗೆದ್ದವರು ಕೂಡ ಈ ರೀತಿ ದುರಹಂಕಾರ ತೋರಿಸೋದಿಲ್ಲ, 3 ಬಾರಿ ಸೋತರು ಕಾಂಗ್ರೆಸ್ ಪಕ್ಷದ ನಾಯಕ ಸೋಲನ್ನು ಒಪ್ಕೊಳ್ಳೋದಕ್ಕೇನೆ ಸಿದ್ಧ ಇಲ್ಲ. ರಾಂಚಿಯಲ್ಲಿ ನಡೆದಿರೋ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಶಾ ಮಾತಾಡಿದ್ರು. ಹಲವು ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬಳಿಕ ದುರಹಂಕಾರ ತೋರಿಸುವವ್ರನ್ನ ನೋಡ್ತೀವಿ. ಆದರೆ ಜಾರ್ಖಂಡ್ನಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಸೋತರೂ ಕೂಡ ದುರಹಂಕಾರ ಪ್ರದರ್ಶನ ಮಾಡ್ತಾ ಇದೆ. 2-3 ಸಲ ಸತತವಾಗಿ ಗೆದ್ದರೂ ನಾವು ತಲೆ ಕೆಡಿಸ್ಕೊಂಡಿಲ್ಲ. 2014, 19, 24ರಲ್ಲಿ ಗೆಲ್ತಾನೆ ಬಂದಿದ್ದೀವಿ. ಆದರೆ ನಾವು ಈ ರೀತಿ ಅಹಂಕಾರ ಮಾಡಿಲ್ಲಪ್ಪ. ಚುನಾವಣೆಯಲ್ಲಿ ಪೂರ್ಣ ಬಹುಮತವನ್ನು 2 ಸಾರಿ ಪಡ್ಕೊಂಡ್ವಿ. ಬಿಜೆಪಿ ಒಂದೇ ಪಕ್ಷ, ಇನ್ನು NDA ಸೇರ್ಕೊಂಡು 3ನೇ ಬಾರಿ ಪೂರ್ಣ ಬಹುಮತ ಪಡ್ಕೊಂಡ್ರೂ ಕೂಡ ಈ 99 ಗೆದ್ದಿರೋ ಕಾಂಗ್ರೆಸ್ ಅಷ್ಟು ಅಹಂಕಾರ ನಾವು ತೋರಿಸಲ್ಲ. ಈ ದುರಹಂಕಾರ ಅತಿ ಆಯಿತು. ಯಾಕೆ ಹಿಂಗಾಡ್ತೀರಾ ನೀವು? ಗೆದ್ದಿರೋದೇ ಅಷ್ಟೋ ಇಷ್ಟೋ, ನಾವು 240 ಒಂದೇ ಪಕ್ಷ ಗೆದ್ದಿದ್ದೀವಿ. ಅಂಥದ್ರಲ್ಲಿ ನಿಮ್ಮಷ್ಟೆಲ್ಲ ಅಹಂಕಾರ ಮಾಡಲ್ಲಪ್ಪ. ಈಗಲೂ ಸೋಲೊಪ್ಕೊಳ್ಳೋದಕ್ಕೆ ರಾಹುಲ್ ಗಾಂಧಿ ಸಿದ್ಧ ಇಲ್ಲ ಅಂತೇಳಿ ಅಮಿತ್ ಶಾ ಇಲ್ಲಿ ಚಾಟಿ ಬೀಸಿದ್ದಾರೆ ರಾಹುಲ್ ಗಾಂಧಿಗೆ. ಈ ಪರ ವಿರೋಧ ಇವರಿಗೆ ಅವರು, ಅವ್ರಿಗೆ ಇವರು ಏಟಿಗೆದುರೇಟು ಇದ್ದೇ ಇರುತ್ತೆ. ಆದರೆ ರಾಹುಲ್ ಗಾಂಧಿ ನಾವು 40-50ರಲ್ಲಿದ್ದವರು 99ಕ್ಕೆ ಬಂದಿದ್ದೀವಿ ಅಂದರೆ ಏನು ಕಡಿಮೆನಾ ಅದು ಅನ್ನೋ ರೀತಿ ಫೀಲ್ ಮಾಡ್ತಾ ಇದ್ದಾರೆ. ಆದರೆ BJP 303ರಲ್ಲಿದ್ದಿದ್ದು 240ಕ್ಕೆ ಬಂದಿದ್ದು ಒಂಥರ ಸೋಲಲ್ವಾ ಅಂತ ಸಿದ್ದರಾಮಯ್ಯನವರು ಕೂಡ ಅದನ್ನೇ ಹೇಳ್ತಾ ಇರ್ತಾರೆ ಆಗಾಗ. ನೀವೇ ಸೋತಿರೋದು, ಗೆದ್ದಿರೋದು ನಾವು. ಯಾಕೆಂದ್ರೆ ನಾವು 50ರಿಂದ 99ಕ್ಕೆ ಹೋಗಿದ್ದೀವಿ, 100ಕ್ಕೆ ಹೋಗಿದ್ದೀವಿ, ಡಬಲ್ ಆಗಿದ್ದೀವಿ. ನೀವು 303ರಿಂದ 240ಕ್ಕೆ ಇಳಿದಿದ್ದೀರಾ ಅಂದರೆ ಒಂದು 60 ಕಳ್ಕೊಂಡಿದ್ದೀರಾ, ನೀವಲ್ವಾ ಸೋತಿದ್ದು ಅಂತ. ಅದು ಸರಿನೇ. ಆದರೆ BJP ಅಂತ ದೊಡ್ಡ ಗೆಲುವಿನ ಮುಂದೆ, ಅಷ್ಟು ದೊಡ್ಡ ಪಕ್ಷ, ಅಷ್ಟು ದೊಡ್ಡದಾಗಿ ಸಂಸದರನ್ನ ಹೊಂದಿರೋದ್ರ ಮುಂದೆ ಕಾಂಗ್ರೆಸ್ ಇನ್ನೂ ಕೂಡ ತುಂಬ ಬೆಳೆದ ಮೇಲೆ ಮಾತಾಡ್ಬೋದು ಅನಿಸುತ್ತೆ.